నే మొద్లిగే హార్డ్ హింగనస్ అయ్యో ఎల్లర్గో నమస్కార హార్డ్ మొదల్నే లైన్ ఏనప్ప ಬರంగిల్ల నిద్దే బని కుబి బని తుబి ఆనవి బని పార్గోన్ మైక్ కొడి హా కొర్తి సర్ ఫస్ట్ లైన్ ఏనలి హా ನಿದ್ದೆ ಬರಂಗಿಲ್ಲ ನಿದ್ದೆ ನಿದ್ದೆ ಬರಂಗಿಲ್ಲ ಇಂಡಸ್ಟ್ರಿಗ್ ಬಂದ್ಮೇಲೆ ನಿದ್ದೆ ಮಾಡಂಗಿಲ್ಲ ಪಲ್ಟಾ ಆಗಿ ಉಲ್ಟಿ ಹೊಡೆದ್ರು ಬರಂಗಿಲ್ಲ ಅದನ್ನ ಕೆಲವರು ಮಾಡಿಸ್ತಾರೆ ನಮ್ಗೆ ತೊಂದರೆ ಇಲ್ಲ ರಿಲೀಸ್ ಮಾಡದ್ಮೇಲೆ ಮಾಡಿಸ್ತಾ ಇರ್ತಾರೆ ನೆಕ್ಸ್ಟ್ ಅಪ್ಪ ಡಬ್ಬಾ ಇಸ್ಕೊಂಡು ಬಿರಿಯಾನಿ ಬಾರ್ಸಿದ್ರು ಬರಂಗಿಲ್ಲ ಬಿರಿಯಾನಿ ಅಂತ ಹೇಳಿ ಸೆಟ್ ಆಗಿ ಅಷ್ಟೇ ಅದ್ರಲ್ಲಿ ಇರಲ್ಲ ಸುಮ್ಮನೆ ಒಂದ್ ಮೊಟ್ಟೆ ಇಟ್ಟಿರ್ತಾರೆ ಒಣಗೋದಿ ಕೋಳಿ ಕಾಲ್ ತುರ್ಕಿರ್ತಾರೆ ಅಷ್ಟೇ ಬಟ್ ಬಿರಿಯಾನಿ ತಿನ್ನಿ ಅಂತಾರೆ ನಿದ್ದೆ ಬರಂಗಿಲ್ಲ ನಿದ್ದೆ ನಿದ್ದೆ ಬರಲ್ಲ ಅದೇ ಇವ್ರದ್ದು ಲೈನ್ಸ್ ನಿಮ್ದು ಯಾವುದಪ್ಪಾ ಬೀರರ್ ಪಿಯಾ ಡೋಲೋ ಕಾಯಾ ಆದ್ರೂ ನಿದ್ದೆ ಬರಂಗಿಲ್ಲ ಬಿಯರ್ ಇವ್ ಬಿಲ್ ಹಾರ್ಡ್ ಡ್ರಿಂಕ್ಸ್ ಹೊಡೆಸ್ಕೊಡ್ತಾರೆ ಡೊಲೊ ಬೇಕಾಗೇ ಇಲ್ಲ ಆ ಅನಾಸಿನ್ನು ಸ್ಯಾರಿಡಾನು ಬೇರೆ ಯಾವುದಿದ್ರು ಕೊಡ್ತಾರೆ ಅದ್ರ ಬಗ್ಗೆನು ತೊಂದ್ರೆ ಇಲ್ಲ ನೆಕ್ಸ್ಟ್ ಹೋಗೋ ಅವ್ರ ಬಾಂಬ್ ಹ್ಯಾಪಿ ಎಂಡಿಂಗ್ ಮಾಡ್ಸೇ ಇದ್ದು ಆದ್ರೂ ನಿದ್ದೆ ಬರಂಗಿಲ್ಲ ಹ್ಯಾಪಿ ಎಂಡಿಂಗ್ ಮಾಡ್ಸಾಯ್ತು ಆದ್ರೂ ನಿದ್ದೆ ಬರಂಗಿಲ್ಲ ನಮ್ಗೆ ಸೆಲ್ಫಿ ಹಾಕ್ಸ್ಬಿಡ್ತಾರೆ ಗಾಂಧಿನಗರದಲ್ಲಿ ಹ್ಯಾಪಿ ಎಂಡಿಂಗ್ ಮಾಡ್ಕೊಳಂಗೆ ಇಲ್ಲ ನಾವು ಸೆಲ್ಫ್ ಹಾಕ್ಸ್ ಬಿಟ್ಬಿಡ್ತಾರೆ ಗೊತ್ತೇ ಆಗಲ್ಲ ಆ ಸೆಲ್ಫ್ ಎಂಡಿಂಗ್ ಸೆಲ್ಫ್ ಎಂಡಿಂಗ್ ಅನ್ಕೊಂಡು ನಾವು ಹೋಗ್ತಾನೆ ಇರ್ತೀವಿ ಅದು ಗೊತ್ತೇ ಆಗಲ್ಲ ಗಲ್ಲಿ ಗಲ್ಲಿ ಫಿರ್ದಲ್ಯ ರೀಲ್ಸು ದೆಗ್ದಲ್ಯ ಆದ್ರೂ ನಿದ್ದೆ ಬರಂಗಿಲ್ಲ ಕೆಲವರು ಇಷ್ಟ ಕೆಲವ್ರು ತೆರೆ ಮೇಲೆ ಬರ್ದವರೆಲ್ಲ ರೀಲ್ಸ್ ಮಾಡಕ್ ಶುರು ಮಾಡ್ತಾರೆ ಜಾತಿ ನಗರದಲ್ಲಿ ಇನ್ಮೇಲೆ ಅದು ತೊಂದರೆ ಇಲ್ಲ ಹಾಡು ತುಂಬಾ ಚೆನ್ನಾಗಿದೆ ಆಕ್ಚುಲಿ ಇಷ್ಟು ಚೆನ್ನಾಗಿ ಹಾಡ್ ಪ್ರಮೋಷನ್ ಆಗ್ತಿತ್ತು ಅದಕ್ಕೆ ವಿಜಿ ಸರ್ ವಿಜಿ ಸರ್ ಸಾಟಿ ಅಂತ ಹೇಳೋದು ಇಲ್ಲ ಸಾಂಗ್ ತುಂಬಾ ಚೆನ್ನಾಗಿದೆ ಹೀರೋನು ತುಂಬಾ ಮುದ್ದಾಗಿದ್ದಾರೆ ಅವ್ರ ಹೀರೋಯಿನ್ ತುಂಬಾ ಮುದ್ದಾಗಿದ್ದಾರೆ ಓಲ್ಡ್ ಟೀಮ್ ಶೈನ್ ಶೆಟ್ಟಿ ಎಲ್ರು ತುಂಬಾ ಯಂಗ್ ಹುಡುಗರು ಟೀಮೇ ಇದೆ ಖುಷಿ ಅನ್ಸತ್ತೆ ಆ ನಾನು ಅದೇ ಪ್ರವೀಣ್ ಶೆಟ್ಟರ್ ಪಾಪ ಹೇಳಿದಾಗ ನಾನು ನಾನು ನಂಗ್ ಸರ್ ಮಾತಾಡೋದಿ ಜನರಲಿ ಹೊಸ ನಾನು ಪ್ರಮೋಟ್ ಮಾಡಲ್ಲ ಯಾಕೆ ಅಂತ ಹೇಳ್ತೀನಿ ಪಾಪ ಆ ಮಕ್ಕಳು ಕಷ್ಟಪಟ್ಟು ಸಿನ್ಮಾ ಮಾಡಿರ್ತಾರೆ ಸಿನಿಮಾ ಮಾಡಿ ಯಾರೋ ಪ್ರೊಡ್ಯೂಸರ್ ದುಡ್ಡು ತಂದು ಮನೆ ಮಾರಿ ಆಸ್ತಿ ಮಾರಿ ಒಡವೆಗಳು ಮಾರಿ ತಂದು ಸಿನಿಮಾ ಮಾಡ್ತಾರೆ ಅದನ್ ತಂದು ಪಾಪ ಗಾಂಧಿನಗರದಲ್ಲಿ ಕೆಲವು ಪಂಡಿತರಿಗೆ ಸೆಲ್ಫ್ ಹಾಕಿಸ್ತಾರಲ್ಲ ಅವ್ರ ಕೇಳಿ ಕೊಡ್ತೀವಿ ಪಾಪ ರಿಲೀಸ್ ಮಾಡಿ ಅಂತ ಅದೊಂದು ಪ್ರೆಗ್ನೆಂಟ್ ನ ಕೊಟ್ಟಂಗೆ ಅಷ್ಟು ನೋವಿರತ್ತೆ ಕೆಲವು ಮಕ್ಕಳನ್ನ ಸಾಯಿಸ್ಬಿಡ್ತಾರೆ ಕೆಲವು ಮಕ್ಕಳನ್ನ ಅಬರ್ಟ್ ಮಾಡಿಸ್ಬಿಡ್ತಾರೆ ಕೆಲವು ಗಂಡ್ ಮಕ್ಕಳಾದ್ರು ಹೆಣ್ಮಕ್ಳು ಅಂತ ಹೇಳ್ಬಿಡ್ತಾರೆ ಕೆಲವು ಮಕ್ಳು ಇಲ್ಲ ಸರ್ ನಿಮ್ ಸುಳ್ಳು ಸುಮ್ನೆ ಗ್ಯಾಸ್ಗೆ ಹೊಟ್ಟೆ ಬಂದಿತ್ತು ಅಷ್ಟೇ ಅನ್ಬಿಡ್ತಾರೆ ಅಂತ ಮಹಾನ್ ಪ್ರಣಾಂತಕರು ಗಾಂಧಿನಗರದಲ್ಲಿ ಪಾಪ ಕೆಲವರು ಎಲ್ರು ಅಲ್ಲ ಅವ್ರ ಕೈಗೆ ಹೋಗಿ ತಲುಪುತ್ತೆ ಪಾಪ ಇಂತೆಲ್ಲ ಕಷ್ಟ ಪಡೋಂತ ಮಕ್ಕಳು ಅವ್ರ ಕನಸೇ ಬೇರೆ ಇರುತ್ತೆ ಸರ್ ನವೀನಾ ಇಲ್ಲೇ ಇದ್ದಾನೆ ಅವನು ಗೊತ್ತು ನಾನು ಇನ್ನು ನೋಡ್ತಿದ್ದೆ ಪ್ರವೀಣ್ ಶೆಟ್ಟರು ಮಗರು ನಾನು ಹೊಗಳಲ್ಲ ಎನರ್ಜಿ ನೋಡ್ ಆಯಿತು ಆ ಡ್ಯಾನ್ಸ್ ಮಾಡುವಾಗ ಎನರ್ಜಿ ತುಂಬಾ ವಾವ್ ಅನಿಸ್ತು ನನಗೆ ಹಂಗಾಗಿ ನಾನು ಹೊಸಬ್ರಿಗೆ ಎಷ್ಟೋ ಜನಕ್ಕೆ ಬೈತೀನಿ ಐ ಹೊಸ ಸಿನ್ಮಾ ಅಂತ ಕಡೆಗೆ ಅಂತ ನನ್ನನ್ನು ಬೈಕೊಂಡ್ಲಿ ಅಂತ ಈ ಪ್ರೋಸೆಸ್ ಇದೆ ಗೊತ್ತಾ ನೋಡಿ ಇದೆಲ್ಲಾರು ಈಗ ಎಲ್ಲ ಎಂಜಾಯ್ ಮಾಡ್ತಾ ಇದೀವಿ ಈ ಮಾಸ್ಟ್ರು ಇವ್ರೇನೋ ಡ್ಯಾನ್ಸ್ ಮಾಡಿದ್ರೆ ನಮಗೂ ಖುಷಿ ಅನ್ಸುತ್ತೆ ಅವ್ರು ಯಾರೋ ಟೀಮ್ ಕ್ಲಾಪ್ ಹೊಡಿತಾರೆ ಸೂಪರ್ ಸ್ಟೆಪ್ ಇದು ಅಂತ ಇದಾದ್ಮೇಲೆ ಪ್ರೊಸೆಸ್ ಇದೆಯಲ್ಲ ಅದೊಂಥರ ಚಕ್ರವ್ಯೂಹ ಆದ್ರೆ ಬೇಯಿಸ್ಬೋದು ಯಾರೋ ಒಬ್ಬ ಅರ್ಜುನನ್ನ ಕೇಳ್ಬೋದು ಹೆಂಗೆ ಹೊರಗಡೆ ಬರೋದು ಅಂತ ಇಲ್ಲ ಸಿಕ್ಕಿದ್ರೆ ವಿಷವ್ಯೂಹ ಇದು ಮಾತಾಡ್ತಿದ್ದೆ ನನ್ಗೆ ಯಾವಾಗ್ಲೂ ಅದನ್ನು ಲೈಕ್ ಅವನು ಅಮೇಸಿಂಗ್ ಈ ತರ ಎಂಗ್ ಟ್ಯಾಲೆಂಟ್ಸ್ಗಳು ಪಾಪ ಅವ್ರು ಏನ್ ಸಂಪಾದನೆ ಮಾಡಿದ್ದಾರೆ ಅಂದ್ರೆ ಥಿಯೇಟರ್ ವೈಸ್ ಏನ್ ಸಂಪಾದನೆ ಮಾಡಿದ್ದಾರೆ ಅವ್ರನ್ನ ಎಷ್ಟು ಜನ ನೋಡ್ತಾ ಇದಾರೆ ಅನ್ನೋ ರಿಸಲ್ಟ್ ಯಾರು ಕೊಡೋರಿಲ್ಲ ಇಲ್ಲಿ ನಾನ್ ಯಾಕೆ ಬಂದೆ ಅಂದ್ರೆ ಪಾಪ ಪ್ರವೀಣ್ ಶೆಟ್ರು ಅಲ್ಲ ರಂಗನಾಥ ಅಲ್ಲ ನೀವಿಬ್ರು ಸೇರಿ ಫೈಟ್ ಮಾಡ್ತಿರೋ ಆ ತಾಕತ್ ನಿಮ್ಗಿದೆ ಅಂತ ಈ ಸಮಾಜದಲ್ಲಿ ತಾವು ಒಂದ್ ದೊಡ್ಡ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತಿದ್ದೀರಾ ತಮ್ಮ ಮಾತುಗಳು ಹೇಳಿಕೆಗಳಾಗಿ ನಡೀತಿದೆ ಪ್ರವೀಣ್ ಶೆಟ್ರು ದೊಡ್ಡ ಹೆಸರಿದೆ ಇನ್ ಕೇಸ್ ಹಂಗೇನೋ ಅನ್ಯಾಯ ಆದ್ರೆ ನೀವಿಬ್ರು ನಿಂತು ಫೈಟ್ ಮಾಡ್ತೀರಾ ಖುಷಿಗೋಸ್ಕರ ಬಂದೆ ಇಂಥ ಸಪೋರ್ಟ್ ಮಾಡ್ಬೋದು ಎಷ್ಟು ಜನ ನಮ್ಮ ಮನೆ ಮುಂದೆ ಬರೋದು ಎಲ್ಲ ಹೊಸ ಸಿನ್ಮಾ ಸರ್ ಪ್ರೊಡ್ಯೂಸರ್ಗಳು ಮನೆ ಮಾರಿ ಪೇಪರ್ ಎತ್ಕೊಂಡ್ ಬಂದಿರ್ತಾರೆ ಸರ್ ಇದು ಕೊಟ್ಬಿಟ್ಟಿದ್ದೀವಿ ನೀವು ಬಂದ್ರೆ ರಿಲೀಸ್ ಮಾಡ್ತೀವಿ ಅನ್ನೋದು ಸರ್ ನಾನ್ ಬಂದ್ರೆ ಸಿನಿಮಾ ಓಡಲ್ಲ ಸರ್ ಅಂತೀನಿ ನಾನು ಕಂಟೆಂಟ್ ಇದ್ರೆ ಓಡತ್ತೆ ಸರ್ ಹಂಗೆ ಇನ್ನು ಇನ್ನು ಅದೆಷ್ಟು ಬದಲಾಗಬೇಕು ಗೊತ್ತಿಲ್ಲ ಅದಕ್ಕೆ ನಾನು ನಿಮ್ ಸಾಂಗ್ ಕೇಳಿ ಹ್ಯಾಪಿ ಎಂಡಿಂಗ್ ಇಲ್ಲಪ್ಪ सेल फाक्स యాక్సీ బిట్ పోర్తలే కష్టாகுత హ యా ప్లీజ్ ప్లీజ్ హ ప్లస్ డిసార్డర్ హ అలా ఇ డిసార్డర్ సరిగ్గా లేల ఇట్ ఇస్ నాట్ ఇన్ ఆర్డర్ ఇగా స్టిల్ ఇన్ ది డిసార్డర్ ఓన్లీ ಥೇಟರ್ಸ್ ಕೆಲವು ಇದಾವೆ ಬರ್ಬೋದು ತೊಂದರೆ ಇಲ್ಲ ನಾನು ಅದೇ ಹೇಳೋದು ತುಂಬಾ ತೇಟರ್ಗೆ ಬರೋದಕ್ಕಿನ್ನ ಅದೊಂಥರ ಈ ಸೀರೆ ಅಂಗಡಿ ಹೋದಂಗೆ ಎಲ್ಲಾ ಸೀರೆ ಕೊಡಿಸ್ತಾರೆ ಗಾಂಧಿನಗರದಲ್ಲಿ ನೀವು ಸೀರೆ ಅಂಗಡಿಗೆ ಹೋಗಿ ಸಾರ್ ಬಾಡ್ರಿ ಸೀರೆ ಹಿಡಿದು ನಾಳೆ ಹಾಲಿವುಡ್ ಹೀರೋಯಿನ್ ಹಾಕಿರೋ ಸೀವರೆಗೂ ತೋರಿಸಿ ಎಲ್ಲ ತಗೊಂಬಿಡಿ ಸರ್ ಅಲ್ಲ ಥಿಯೇಟರ್ ಕೊಡಕ್ ನೋಡ್ತಾರೆ ತಗೋಬಿಡಿ ದಯವಿಟ್ಟು ಸೆಲೆಕ್ಟೆಡ್ ಪೀಸ್ ಮಾತ್ರ ತಗೊಳ್ಳಿ ಅದೇ ಅನ್ಸರ್ ಇದಕ್ಕೆ ಶೋರೂಮ್ಗೆ ಹೋದಂಗೆ ಅಲ್ಲಿ ಹೋದ್ರೆ கடமர் மாத்தேனோ ஜவாரி பிரொடூசர் அவரு மாதா ಸರ್ ಇಲ್ಲಿ ಯಾವಾಗ್ಲೂ ಏನಾಗುತ್ತೆ ಒಬ್ಬ ಪ್ರೊಡ್ಯೂಸರ್ ಒಬ್ಬ ಡೈರೆಕ್ಟ್ರು ಒಬ್ಬ ಹೀರೋ ಅಂದ್ರೆ ಒಂದು ಸಂಸಾರ ಇದ್ದಂಗೆ ಇದ್ಸಾರಿ ಹೇಳ್ತಾ ಇದೀನಿ ಕೆಲವರು ಮಾತ್ರ ಪಾಪ ಗಾಂಧಿನಗರ್ ರಿಲೀಸ್ ಮಾಡಕ್ ಹೋದ್ರೆ ಈ ಸಂಸಾರನೇ ಹೊಡೆದಾಕ್ ಬಿಡ್ತಾರೆ ಏನ್ ಮಾಡ್ತೀರಾ ಅದಕ್ಕೆ ಹೋರಾಟ ಮಾಡ್ಬೇಕು ಸರ್ ಅಷ್ಟೇ ಹೋರಾಟ ಈಗ ನನಗೆ ಸಿನಿಮಾ ಗೊತ್ತಿಲ್ಲ ತುಂಬಾ ಚೆನ್ನಾಗಿರ್ಬೋದು ಚೆನ್ನಾಗ್ ಆಗ್ಬೋದು ಚೆನ್ನಾಗ್ ಆಗ್ಬೇಕು ಅಂದ್ರೆ ನಾವು ಹೋರಾಡ್ಬೇಕು ಚೆನ್ನಾಗಿಲ್ಲ ಅಂದ್ರೆ ಒಪ್ಕೊಂಡ್ಬಿಡ್ಬೇಕು ಹೌದು ಚೆನ್ನಾಗಿಲ್ಲ ಇನ್ನೊಂದು ಪ್ರಯತ್ನ ಮಾಡ್ತೀನಿ ಅಂತ ಚೆನ್ನಾಗಿಲ್ದಾರ ಚೆನ್ನಾಗಿದೆ ಅನ್ಕೊಂಡು ನಾವು ಹೋರಾಡ್ಬಾರ್ದು ಹ ಸುಮಾರು ಮಾತಾಡಿದೀವಿ ಈ ವಿಷಯದ ಬಗ್ಗೆ ಮತ್ತೆ ಥಿಯೇಟರ್ ಗಳು ಬರೇ ಮುಚ್ತಾ ಇದಾರೆ ಅದು ತುಂಬಾ ದೊಡ್ಡ ತುಂಬಾ ದೊಡ್ಡ ಒಡತ ಅದು ಇಂಡಸ್ಟ್ರಿಗೆ ನಮ್ದು ತಪ್ಪಿದೆ ಸಿನಿಮಾಗಳು ಮತ್ತೆ ಮತ್ತೆ ಮಾಡ್ತಾ ಇರಬೇಕು ನಾವು ವರ್ಷಕ್ಕೆ ಎರಡು ಮೂರು ಸಿನಿಮಾ ಮಾಡಿದ್ರೆ ಅನುಕೂಲವಾಗಿರುತ್ತೆ ಅದಕ್ಕೆಲ್ಲ ಸೇರ್ಬೇಕಲ್ಲ ಸರ್ ಸ್ವಾಮಿ ಗೆ ನಿತ್ರಾ ಸರ್ ಹಾಡ ಬಗ್ಗೆ ಹೇಳಿದ್ರೆ ಬಹಳ ಅದ್ಭುತವಾಗಿ ಹೇಳಿದ್ರೆ ಅದೇ ತಾರಕ್ ಅವರು ಸ್ಟೇಜ್ ಮೇಲೆ ಇದ್ದಾರೆ 10 ವರ್ಷ

ಚೆನ್ನಾಗಿದೆ ಸುಮಾರು ಜನ ಹೆಣ್ಮಕ್ಳು ಇಷ್ಟ ಪಡ್ತಾರೆ ಇರ್ಬೋದು ಪಡ್ತಾ ಇರ್ತಾರೆ ಆಮೇಲೆ ನೀನ್ ಹೇಳಕ್ ಆಗಲ್ಲ ಪಾಪ ನಿಮ್ಮ ಇದ್ದಾರೆ ಅಂತ ತೊಂದ್ರೆ ಇಲ್ಲ ನೀರೋ ಬೇರೆ ಆಗಿದ್ಯಾ ಇನ್ನು ಜಾಸ್ತಿ ಇಷ್ಟ ಪಡ್ತಾರೆ ಈಗ ಒಳ್ಳೇದಾಗ್ಲಿ ಸೂಪರ್ ನಮ್ಮ ನಿರ್ಮಾಪಕರು ಜಯರಾಮ್ ಸರ್ ವೇದಿಕೆ ಮೇಲೆ ಬರಬೇಕು ನಿರ್ದೇಶಕರು ಬರ್ಬೇಕು ಸುರಾಗ್ ಅವರು ಅದ್ ಮೂಮೆಂಟ್ ಸರಗರಿಗೆ ನಿದ್ರಾದೇವಿ ನೆಕ್ಸ್ಟ್ ಸಿನಿಮಾ ತಂಡದಿಂದ ಬಂದು ಮಾಡ್ತಾ ಇಲ್ಲ ತಾನೇ ಸಾಧು ಪ್ಲೀಸ್ ನಿತ್ಯ ಮಾಡಕ್ಟಿರ ಎದ್ದಿರ್ಬೇಕು ಆಸೆ ಇಲ್ಲ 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 ಕಂಡುಬಿಟ್ಟಿದೆ थँक्यू वेरी मच तमाशा थँक्यू थँक्यू